Ashfak Naseem family ವ್ಲಾಗ್ನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಬರ್ರಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ಹಾಯ್ ನನ್ನ ಪ್ರೀತಿಯ ಗೆಳೆಯರೇ, ಹೇಗಿದ್ರಿ? ಆರಾಮದ್ರಿ? ನೀವು ಆರಾಮದ್ರಿ ಅಂತ ಹೇಳಿ ನಾನು ಅನ್ಕೊತೀನಿ ಫ್ರೆಂಡ್ಸ್. ಇವತ್ತು ನಾನು ಬೆಳಗ್ಗೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಂದು ಡೈಲಿ ರುಟೀನ್ ಒಳಗೆ ಏನಿದೆ ಮತ್ತು ನಾವು ಇವತ್ತು ವೆಜಿಟೇಬಲ್ ತರಕ ಮಾರ್ಕೆಟ್ಗೆ ಹೋಗ್ಬೇಕು ರೀ, ತರಕಾರಿ ಮಾರ್ಕೆಟ್ಗೆ. ಹಾಗಾಗಿ ನಾವು ಸಂತಿಗೆ ಹೋಗಬೇಕು. ಮತ್ತು ಇವತ್ತು ನಾನು ತೋರಿಸ್ತಾ ಇದ್ದೀನಿ, ಇವತ್ತು ನಾನು ನಿಮಗೆ ರೆಸಿಪಿ chicken 65 recipe, chicken 65 pakoda ರೀ, ಅದು ಮಾಡ್ತಾಯಿದ್ದೀನಿ ನಾನು. ಒಬ್ಬರು ರಿಕ್ವೆಸ್ಟ್ ಮಾಡ್ಯಾರ ಸಬ್ಸ್ಕ್ರೈಬರ್, ಅವ್ರಿಗೆ ಎಗ್ ರೆಸಿಪಿ ಎಗ್ ಬಿರಿಯಾನಿ ರೆಸಿಪಿ ಬೇಕಂತ್ರಿ. ಹಾಗಾಗಿ ಮತ್ತೆ ನೆಕ್ಸ್ಟ್ ಬ್ಲಾಗ್ನಲ್ಲಿ ಹಾಕೋದು ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ನೀವು ನನ್ಗೆ ಯಾವ ರೆಸಿಪಿ ಹೇಳ್ತೀರಿ ಫ್ರೆಂಡ್ಸ್, ನಾವು ಕಮೆಂಟ್ ಮಾಡಿರಿ. ನಾನು ಇವತ್ತಾಗಲಿಲ್ಲ ಅಂದ್ರೆ ನಾಳೆ ಅಂತೂ ನಾನು ಕೊಟ್ಟೆ ಕೊಡ್ತೀನಿ ರೀ ಆ ರೆಸಿಪಿ. ನಾನು ಆದಷ್ಟು ನಾನು ಟ್ರೈ ಮಾಡ್ತೀನಿ ರೀ. ಮತ್ತು ಹಾಗಾಗಿ ನೀವು ಕಮೆಂಟ್ ನೋಡಿ ನಮ್ಗೆ ಎಷ್ಟು ಖುಷಿ ಆಗುತ್ತೆ ರೀ ಫ್ರೆಂಡ್ಸ್. ನಿಮ್ಮದು ಸಪೋರ್ಟ್ ನಮ್ಗೆ ಚೆನ್ನಾಗಿ ಸಿಗ್ತಾಯಿದ್ರೆ ನಾನು ತುಂಬ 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 thanks ರೀ ಫ್ರೆಂಡ್ಸ್. ನಿಮ್ಗೆ ಎಲ್ಲರಿಗೂ ಹೃದಯಲಿಂದ thanks ರೀ. ಯಾಕಂದ್ರೆ ನಂಗೆ ಅಷ್ಟು ಕನ್ನಡ ಬರಂಗಿಲ್ಲ ನೋಡಿರಿ ಫ್ರೆಂಡ್ಸ್, ಏನು ಮಾಡಬೇಕು. ಮತ್ತು ನಿಮಗೋಸ್ಕರ ಅಂತ ಹೇಳಿ ನಾನು ಬಂದಿಲ್ಲ ಅಂದ್ರೆ ನಾನು ಕಲಿಯಾಕತ್ತೀನಿ ರೀ ಕನ್ನಡ ಮಾತು. ಒಟ್ಟು ನಂಗೆ ಕನ್ನಡ ಬರಂಗಿಲ್ಲ ಅಷ್ಟು, ಸ್ವಲ್ಪ ಸ್ವಲ್ಪ ಬರುತ್ತೆ, ಬೇಸಿಕ್ ಬರ್ತ್ರಿ, ಬಟ್ ಡೀಪ್ ಮಾತು ಬರಂಗಿಲ್ಲ ರೀ ಫ್ರೆಂಡ್ಸ್. ಏನಾರ ನಂದು ಮಾತೊಳಗೆ ಏನಾರ ನಾನು ತಪ್ಪು ಮಾತಾಡಿದ್ರೆ ಸ್ವಲ್ಪ ಕ್ಷಮೆ ರೀ ಫ್ರೆಂಡ್ಸ್, ಕ್ಷಮೆ ಮಾಡಿರಿ. ಹಾಗಾಗಿ ಇವತ್ತಿನ ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ರೀ. chicken 65 ಪಕೋಡ ಇವತ್ತು ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮತ್ತು ಅವರು ಪಾಪ ಸಬ್ಸ್ಕ್ರೈಬರ್ ನಂಗೆ ಅವರು ಇಬ್ಬರೇನು ಮೂವರು ಸಬ್ಸ್ಕ್ರೈಬರ್ ಹೇಳ್ಯಾರ ಫ್ರೆಂಡ್ಸ್. ಮತ್ತು ನಾನು ದಾಲ್ಚಾ ರೆಸಿಪಿನ ತೋರಿಸ್ತೀನಿ ನಿನ್ನೆ ಬ್ಲಾಗ್ ಒಳಗೆ. ಇವತ್ತಿನ ಬ್ಲಾಗ್ನಲ್ಲಿ ನಾನು chicken 65 ಪಕೋಡ ಮಾಡ್ತಾಯಿದ್ದೀನಿ. ಮತ್ತು ಎಗ್ ಬಿರಿಯಾನಿ ಮಾಡಿ ನಮ್ಗೆ ತೋರಿಸ್ರಿ ಅಂತ ಹೇಳ್ಯಾರ ಸಬ್ಸ್ಕ್ರೈಬರ್ ನಮ್ಮದು ಯೂಟ್ಯೂಬ್ಲಿಂದ ನಮ್ಮ ಫ್ಯಾಮ್ಲಿ ಹೇಳ್ಯಾರ ರೀ. ಹಾಗಾಗಿ ನಾನು ಕೊಟ್ಟೆ ಕೊಡ್ತೀನಿ ರೀ ರೆಸಿಪಿ ಇನ್ಶಾಲ್ಲ. ಮತ್ತು ಇವತ್ತು ಬ್ಲಾಗ್ ಕಂಟಿನ್ಯೂ ಮಾಡೋಣ ರೀ ಫ್ರೆಂಡ್ಸ್. ಹೋಗೋಣ ಕಿಚನ್ಗೆ. ನಂದು ಇವತ್ತಿನ ರುಟೀನ್, ನಾನು ಮಾರ್ಕೆಟ್ ಹೋಗೋದು ಮತ್ತು ನಾನು ಏನು ರೆಸಿಪಿ ಮಾಡ್ತೀನಿ ಅದೆಲ್ಲ ನಿಮ್ಗೆ ಇವತ್ತಿನ ಬ್ಲಾಗ್ನಲ್ಲಿ ಸಿಗುತ್ತೆ ರೀ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಬ್ಲಾಗ್ ಸ್ಟಾರ್ಟ್ ಮಾಡೋಣ ನಡ್ರಿ, ಹೋಗೋಣ ಕಿಚನ್ಗೆ.
ನೋಡಿರಿ ಫ್ರೆಂಡ್ಸ್, ನಾನೀಗ ಕಿಚನ್ಗೆ ಬಂದೀನಿ. ಬಿಸಿನೀರು ಕುಡಿಯೋಕಂತ ಹೇಳಿ ಬಿಸಿನೀರು ಮಾಡಾಕತ್ತೀನಿ ರೀ. ಇದು ಗ್ಲಾಸ್ ತೊಗೊಂಡೀನಿ ಒಂದು, ಯಾಕಂದರೆ ಬೆಳಗ್ಗೆ ಎದ್ದ ಕೂಡಲೇ ಬಿಸಿನೀರು ಕುಡಿಬೇಕಂದ್ರೆ ದೇಹಕ್ಕೂ ಒಳ್ಳೆಯದು ಮತ್ತು ವೇಟ್ ಲಾಸನ್ನ ಕಡಿಮೆ ಆಗುತ್ತಂತ್ರಿ. ಹಾಗಾಗಿ ನಾನು ಈಗ ಸ್ವಲ್ಪ ನೀರು ಇದು ಬಿಸಿಯಾಗಿಂದ ಇದ್ರೊಳಗೆ ಹಾಕ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಯಾಕಂದರೆ ನನ್ಗೆ ಇದು ಮೊದಲು ಇದ್ರೊಳಗೆ ಏನಾರ ಮಿಕ್ಸ್ ಮಾಡಿ ಕುಡಿತಿದ್ದೆ, ಈಗ ಅದು ಕುಡಿಬೇಕಂದ್ರೆ ಒಂಥರ ವಾಮಿಟಿಂಗ್ ಬಂದಂಗೆ ಆಗ್ಬಿಡ್ತು ರೀ. ಲೆಮನ್ ಹಾಕಲ್ಲ ಮತ್ತು ಹನಿನೂ ಹಾಕಲ್ಲ, ಒಟ್ಟು ನನಗೇನು ಸೇರಂಗಿಲ್ಲ. ಇನ್ನು ಲೆಮನ್ ನಡಿತೈತ್ರಿ, ಅದು ಹನಿ ಅದು ಏನು ನನ್ಗೆ ಸೇರಂಗಿಲ್ಲ ನೋಡಿ ಫ್ರೆಂಡ್ಸ್. ಅದು ಇದ್ರೊಳಗೆ ಏನು ಹಾಕಲ್ಲ, ಹಾಗೆ ಕುಡಿತೀನಿ. ಮೊದಲು ನಾನು ಜೀರಿಗೆ ಹಾಕಿ ಸ್ವಲ್ಪ ರಾತ್ರಿಗೆ ನೆನೆ ಇಟ್ಟು ಬೆಳಗ್ಗೆ ಇದು ನೀರು ಕಾಯಿಸಿ ಕುಡಿತಿದ್ದೆ. ಬಟ್ ನಾನು ಈಗ ಬಿಟ್ಬಿಟ್ಟೀನಿ ರೀ, ಬರೀ ಇದು ಬಿಸಿನೀರು ಅಷ್ಟೇ ಕುಡಿತೀನಿ ರೀ, ಇಷ್ಟೇ ನಂಗೆ ಸಾಕು. ಸ್ಟ್ರಾ ಬಂದಿತ್ತು, ನಾ ಆ ಕಡೆಗೆ ತೆಗೆದುಬಿಟ್ಟಿನಿ. ಇದೇನು ಕೋಲ್ಡ್ ವಾಟ್ರೆಲ್ಲ ಏನಿಲ್ಲ, ಇದು ಸ್ಟ್ರಾ ಹಾಕ್ಕೊಂಡು ಕುಡಿಯೋಕೆ. ಯಾಕಂದ್ರೆ ಯಾವಾಗಾರ ಜ್ಯೂಸ್ ಮಾಡಿದರೆ ಮಕ್ಕಳೆಲ್ಲ ಹಾಕ್ಕೊಂಡು ಸ್ಟ್ರಾಲಿಂದ ಜ್ಯೂಸ್ ಎಂಜಾಯ್ ಮಾಡ್ತಾರೆ ಫ್ರೆಂಡ್ಸ್. ನೋಡಿರಿ ಈಗ ಭಾಳ ಬಿಸಿ ಐತ್ರಿ, ಸ್ವಲ್ಪ ತಣ್ಣಗಾಗಲಿ ಆಮೇಲೆ ನಾನಿದು ಕುಡಿತೀನಿ ರೀ. ಇದು ಒಮ್ಮಕ್ಲೆ ಬಿಸಿ ನೀರು ಕುಡಿಯೋಕ್ಕಾಗಲ್ಲ ರೀ, ಸಿಪ್ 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 ಮಾಡಿ ಕುಡಿಬೇಕ್ರಿ ಇದು. ನೋಡಿರಿ ಫ್ರೆಂಡ್ಸ್, ಈಗ ಸ್ವಲ್ಪ ಸ್ವಲ್ಪ ನಾನು ಕುಡಿಯಾಕತ್ತೀನಿ ಮತ್ತು ಇಡ್ಲಿಕತ್ತೀನಿ.
ಏನು ಮಾಡಕತ್ತಿ? ಬ್ರಷ್ ಮಾಡ್ತೀಯನಪ್ಪಿ? ನಡಿ ಹೋಗಿ, ನಡಿ ನಡಿ ಹೊರಗೆ ನಡಿ. ರೆಡಿ ಆಗಿದ್ದು ಸ್ಕೂಲ್ ನಡಿ, ರೆಡಿ ಆಗಪ್ಪಿ. ಬರ್ರಿ ಫ್ರೆಂಡ್ಸ್, ಈಗ ನಾನು ಬಿಸಿನೀರು ಕುಡ್ತಾ ಇದ್ದೀನಿ. ಚಹಾ ಮಾಡೋಕೆ ಇಟ್ಟೀನಿ ಫ್ರೆಂಡ್ಸ್. ಈಗ ಬಿಸಿನೀರೆಲ್ಲ ನಾವು ಕುಡ್ದಾಯಿತು. ಒಂದು ಹಾಫ್ ಆನ್ ಅವರ್ ಬಿಟ್ಟು ಮತ್ತೆ ಏನಾರು ನಾನು ತೊಗೊಂಡದ್ರಿ. ಅಲ್ಲಿವರೆಗೂ ಏನು ನಾನು ಊಟ ಮತ್ತು ನಾಷ್ಟ ಏನೂ ತಿನ್ನಂಗಿಲ್ಲ ರೀ, ಚಾನು ಕುಡಿಯಂಗಿಲ್ಲ, ಏನಿಲ್ಲ. ಹಾಫ್ ಆನ್ ಅವರ್ ಆಗಿಂದನ ನಾನೆಲ್ಲ ಚಹಾ ಆಗಲಿ ಆಗಿಂದ ನಾನು ನಾಷ್ಟಕ್ಕೆ ಏನು ಮಾಡ್ತೀನಿ ಅಂಥೇಳಿ ನಿಮ್ಗೆ ತೋರಿಸ್ತೀನಿ ರೆಸಿಪಿ. ಪರಾಠ ಜೊತೆ ಮತ್ತು ಚಪಾತಿ ಜೊತೆ ಏನು ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ ಫ್ರೆಂಡ್ಸ್. ಈಗೆಲ್ಲ ಕ್ಲೀನ್ ಮಾಡ್ಕೋಬೇಕು, ಕೌಂಟರ್ ಟಾಪ್ ಹಾಗೆ ಇದೆ, ಎಲ್ಲ ನಾನು ಕ್ಲೀನ್ ಮಾಡಿ ನಿಮ್ಗೆ ಸಿಗ್ತೀನಿ ರೀ. ಎಲ್ಲ ಹಾಗೆ ಇದಾವೆ
ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ರೆಡಿ ಆಗ್ಯಾರ. ಮತ್ತು ಇಲ್ಲೇ ಚಹಾ ಕುಡಿಯಾಕತ್ತಾರೆ. ಒಂದು ಇದು ಜಾರದು ಭಾಳ ಇದು ರೀ, ಇದು ಏನು ಭಾಳ ಇಷ್ಟ ರೀ ನಮ್ಮ ಜಾರು ಕ್ರ್ಯಾಕ್ ಜಾಕ್ ಬಿಸ್ಕಿಟ್. ನೋಡಿರಿ ಈಗ ಬಾಚಾಕತ್ತೀನಿ ನಾನು. ಈಕೀಗ ಬೋ ಹಾಕೋ ಅಂತ ಹೇಳಿದರೆ ಒಲ್ಲೆ ಅಂತಾಳ್ರಿ, ಜಡಿ ಹಾಕ್ಕೋಬೇಕಂದ್ರೆ ಒಂದು ಬ್ಯಾಡಂತೆ. ಹಾಗೆ ನಾನು ಬಾಚಿ ಒಂದು ಕ್ಲಿಪ್ ಹಾಕ್ಬಿಡ್ತೀನಿ ರೀ ಈಕೀಗ. ನೋಡಿರಿ ಈಕಿ ರೆಡಿ ಆದ್ಲು. ನಾವು ಹೊರಗಡೆ ಮಾರ್ಕೆಟ್ ಬಂದ್ವಿ ತರಕಾರಿ ತಗೋಬೇಕಂತ ಹೇಳಿ.
ಅಲ್ಲ, ನಾನು ಇವ್ರಿಗೆಲ್ಲ ನೋಡೀನಿ ಅನ್ನಂಗ ನನ್ಗ. ಇವ್ ನೋಡಿ ಫ್ರೆಂಡ್ಸ್, ಅಕ್ಕಾರ ನಮ್ಮ ಮನೆ ಬಾಜುನೇ ಇದಾರೆ. ಭಾಳ ದಿನ ಆಗಿತ್ತು ಇವ್ರಿಗೆ ಒಟ್ಟ ಮೀಟ್ ಆಗಿದ್ದಿಲ್ಲ, ಒಂದೇ ಸಲ ಮೀಟ್ ಆಗಿದ್ವಿ ರೀ. ಮಾತಾಡ್ರಿ ಅಕ್ಕಾರ.
ಎಲ್ಲಿದಾರ ಏನು?
ಈಗ ನಮ್ಮ ಮನೆ ಹಿಂದನ ಇದ್ರು ಅಲ್ಲೇ.
ಹೌದೇನ್ರಿ?
ಹಾ, ಇವ್ರು ಭಾಳ, ಇವ್ರಿಗೆ ಭೇಟಿಯಾಗಿ ನಂಗೆ ಭಾಳ ಖುಷಿ ಆಯ್ತು ನೋಡ್ರಿ.
ಒಳ್ಳೆಯವ್ರು ಒಳ್ಳೆಯವ್ರು ಎಲ್ಲಾರು ಸಿಗ್ತಾರ ತಗೋರಿ.
ಹೌದ್ರಿ, ವೆಜಿಟೇಬಲ್ ಮಾರ್ಕೆಟ್ ಬಂದಿದ್ವಿ ಇವತ್ತು, ಹಂಗಾಗಿ ಇವತ್ತು ಬಂದಿ ನೋಡ್ರಿ.
ಮತ್ರಿ ಎಲ್ಲಿ ತಪ್ಪಿಸ್ಕೊಳಕ್ ಆಗಲ್ರಿ.
ಇವ್ರು ಸಿಕ್ಕ ನನ್ಗಂತ್ರ ಇವತ್ತು ಭಾಳ ಖುಷಿ ಆಯ್ತು ನೋಡ್ರಿ.
ಏನ್ ಮಾಡ್ತೀರಿ ನಮಗ್ ಸಾಮಾನ್ಯ ಮಂದಿ ದೊಡ್ಡ ಆಳ್ತಾಳ ಮಂದಿಯಾರ ಬ್ಯಾಡಿಗಾಯಿ ನಮ್ಮಲ್ಲಿ ರಗಡ್ದಾವ್ರಿ. ತರ್ಲಾರ್ ಬಿಟ್ಟಾಗ ನಿಮ್ಮಲ್ಲಿ ತಗೋಬೇಕು. ಯಾಕ್ರಿ 100 ರೂಪಾಯಿ ಸೋಸ್ ಗೊತ್ತೀವ್ರಿ ನಾವು ನಮ್ಮ ಊರಿಗೆ.
ಇದು ಹೆಂಗ್ರಿ ಕೊತ್ತಂಬರಿ? ಇದು ರೀ, ಇದು ಇದು ಮೆಂತೆ 10ಕ್ಕೆ 3. ಎಷ್ಟ್ರಿ?
40 ರೂಪಾಯಿ ಬಂದ್ರಿ.
40 ರೂಪಾಯಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಪೈನಾಪಲ್ ಮತ್ತಿದೆ ಆಪಲ್, ಇದು ಅಂತೂ ಸಂತ್ರ ಭಾಳ ಮಸ್ತ್ ಇದೆ. ಯಾವಾದ್ರೂ ಒಂದು ತಗೋಬೇಕ್ರಿ. ಈಗ ಅಲ್ಲೇ ಅಂತೂ ತಗೊಂಡಿನ್ರಿ, ಮತ್ತೆ ಇಲ್ಲಿ ಬಂದೀನಿ ನೋಡ್ರಿ ಮಾರ್ಕೆಟ್ಗೆ.
ನೋಡ್ರಿ ಫ್ರೆಂಡ್ಸ್, ಇವರು ನಮಗೋಸ್ಕರ ರಾತ್ರಿಗೆ 4 ಗಂಟೆಗೆ ಎದ್ದು ಟಮ್ ಟಮ್ನಾಗೆಲ್ಲ ತರಕಾರಿ ಎಲ್ಲ ಹಾಕ್ಕೊಂಡು ಬರ್ತಾರಂತ್ರಿ.
ಇವ್ರ ಅಕ್ಕ ನೋಡ್ರಿ ಇಲ್ಲಿ ತಗೊಳಕತ್ತಾರ.
ಪಾಪ ಅವ್ರು ಹೇಳಕತ್ತಾರ. ನನ್ಗೆ ಒಂಥರ ಮನ್ಸಿಗೆ ಒಂಥರ ಭಾಳ ಇದು ಆಗುತ್ತೆ ರೀ. ಪಾಪ ರೈತರು ಎಷ್ಟು ಕಷ್ಟಪಟ್ಟು ತೊಗೊಂಬರ್ತಾರೆ ನೋಡ್ರಿ. ನಾವು ಸುಲಭವಾಗಿ ಇಲ್ಲಿ ಬಂದು ಎಷ್ಟು ಅಂಥೇಳಿ ನಾವು ತೊಗೊಂಬಿಡ್ತೀವಿ ರೀ. ಅವ್ರ ಕಷ್ಟ ಅವ್ರಿಗೆ ನೋಡ್ರಿ ಫ್ರೆಂಡ್ಸ್. ನನ್ಗೆ ರೈತರಿಗೆ ಒಂದು ದೊಡ್ಡ ಸೆಲ್ಯೂಟ್ ನೋಡ್ರಿ ನನ್ನಿಂದ. ಅವ್ರು ತೊಗೊಂಬಂತಂದರೆ ನಮ್ಮದು ಹೊಟ್ಟೆ ತುಂಬುತ್ತೆ ರೀ, ಇಲ್ಲಾಂದರೆ ನಾವು ಹೆಂಗೆ ರೀ? ಅವರಿಂದನ ನಮ್ಮದು ಭಾಳ ಇದು ನೋಡ್ರಿ ಫ್ರೆಂಡ್ಸ್. ಅವ್ರದ್ದು ಎಷ್ಟು thanks ಹೇಳಿದ್ರೆ ನಾ ಕಡಿಮೆನ ರೀ. ಪಾಪ ದೂರ ದೂರಲಿಂದ ಬಂದು ನಮ್ಗೆ ಕಾಯಿಪಲ್ಯ ಎಲ್ಲ ತೊಗೊಂಬಂದು ಸಂತಿ ದಿನ ಅವ್ರು ಸಂತಿ ಮಾಡಿದರೆ ನಾವು ತೊಗೊತೀವಿ ರೀ. ನಾವು ಹೋಗಿ ತೊಗೊಳೋದು ಒಂದು ದೊಡ್ಡ ಅದು ಇದು ಅಲ್ರಿ ಫ್ರೆಂಡ್ಸ್. ಯಾಕಂದರೆ ಅಲ್ಲಿಂದ ಪಾಪ ಯಾವ ಊರ್ಲಿಂದ ಬರ್ತಾರೋ ಯಾ ಇಲ್ಲ, ಪಾಪ ದೂರ ದೂರ್ಲಿಂದ ಬಂದು ಇಲ್ಲಿ ಸಂತಿ ಬಂದು ಕೂಡಿ ಮಾರಿ ನಮಗೆಲ್ಲ ಕೊಟ್ಟು ಹೋಗ್ತಾರೆ ಫ್ರೆಂಡ್ಸ್. ಅವ್ರು ಬಂದಿಂದ ನಾವು ರುಚಿ ರುಚಿಯಾದ ಅಡುಗೆ ಮಾಡ್ತೀವಿ ರೀ. ಅವರೇ ಬಂದು ಇಲ್ಲಿ ಸಂತಿ ಮಾಡಿದ್ದಿಲ್ಲ ಅಂದ್ರೆ ನಾವು ಏನು ಸಂತಿ ಮಾಡ್ಬೇಕು ಹೇಳ್ರಿ ಫ್ರೆಂಡ್ಸ್. ಪಾಪ ಅವ್ರಿಗೆ ಎಷ್ಟು thanks ಹೇಳಿದ್ರೆ ನಾ ಕಡಿಮೆ ನೋಡ್ರಿ ನಮ್ಮ ರೈತರಿಗೆ. ಅಷ್ಟು ಕಷ್ಟಪಡ್ತಾರಂತ್ರಿ. 4 ಗಂಟೆಗೆ ಎದ್ದು ಟಮ್ ಟಮ್ ಮಾಡ್ಕೊಂಬಂದು ಮತ್ತೆ ಇಲ್ಲಿ
ಈಗ ನಾನು ಟಮಾಟೆ ತಗೊಂತ ಇದೀನಿ. 20 ರೂಪಾಯಿ ಕಿಲೋ ಅಂತ್ರಿ ಇದು. ಇದು ಮಟರ್, ಇದು ಹಸಿಮೆಣ್ಸಿನ್ಕಾಯಿ, ಇದು ನೋಡ್ರಿ ಕ್ಯಾಪ್ಸಿಕಮ್ ಇದಾವ, ಮತ್ತು ಇದು ಆಲೂಗಡ್ಡೆ. ಈಗ ಟಮಾಟೆ ಹಣ್ಣು ತೊಗೊತೀನಿ ರೀ ನಾನು. ಎಷ್ಟು ಮಸ್ತ್ ಇದಾವ ನೋಡ್ರಿ ಇವ್ನ ಟಮಾಟೆ ಹಣ್ಣು. ನೋಡ್ರಿ ಫ್ರೆಂಡ್ಸ್, ಈಗ ನಾವೆಲ್ಲ ತಗೊಂಡಿದ್ದಾಯ್ತು. ಈಗ ಮುಂದ್ಗಡೆ ಹೋಗಿ ಏನು ಬೇರೆ ಏನೈತೆ ಅಂತ ಹೇಳಿ ನೋಡೋದ್ರಿ ಇಲ್ಲಿ. ನೋಡ್ರಿ, ಇವ್ರು ಭಾಳ ದಿನ ಆಗಿತ್ತು ನಾವು ಭೇಟಿಯಾಗಿದ್ದ, ಈಗ ನಮ್ಗೆ ಭೇಟಿ ಆಗ್ಯಾರ.
ಬರ್ರಿ. ನೀವ್ ಎರಡ್ ಸಾರಿಗಿರ್ ನೋಡಿ ಈಗ.
ಹೌದೇನ್ರಿ, ಸಬ್ಸ್ಕ್ರೈಬರ್ ರೀ ನಮ್ದು.
ನೀ ಇದಾಗಿಂದ ಮತ್ತ್ ಇದಾಗಿರ ಈಗ
ಹಂಗಾಗಿ ನೋಡಿ ಮಾತಾಡಕತ್ತಾರ ಇವ್ರು.
ಮಾತಾಡ್ರಿ.
Hold me close till I get up. Time is barely on our side. I don't wanna waste what's left.
ನೋಡ್ರಿ ಫ್ರೆಂಡ್ಸ್, ಈಗ ನಾವು ಬದ್ನೆಕಾಯಿ ತೊಗೊತಾ ಇದ್ದೀವಿ. ನಮ್ಮ ಮನೆಯವರು ತೊಗೊಳಕತ್ತಾರೆ. ನಾನು ಇದು ಎಷ್ಟು ಫ್ರೆಶ್ ಇದಾವ ಅಂಥೇಳಿ ನಾ ಹೇಳ್ತಾ ಇದ್ದೀನಿ ರೀ. ಪಾಪ ಅವ್ರ ಅಜ್ಜರು ನೋಡ್ರಿ ಇಲ್ಲಿ ಬಂದಾರ.
ತಗೊಳ್ರಿ ಅಂತ ಹೇಳಕತ್ತಾರ. ಇಲ್ಲಿ ಹೂವು ತಂದಾರಂತ್ರಿ, ಬಿಡಿ ಇದು ಕಟ್ಟಿದ್ದಲ್ರಿ, ಹಾಗೆ ಬಿಡಿ ಬಿಡಿ ಅದಾವ. ಏನೋ ಹೂವು ನನಗೂ ಕಟ್ಟಕ್ಕೆ ಬರ್ತೈತೆ, ತಗೊಳಮ್ಮ ಅಂತ ಹೇಳಕತ್ತಾರ ಅವರು. ಆಯ್ತು ತಗೊಳ್ರಿ ಅಂತ ಹೇಳೀನಿ. ಈಗ ಸ್ವಲ್ಪ ಹೂವು ತೊಗೊತೀನಿ, ಪಾಪ ಅಷ್ಟು ಹೇಳಕತ್ತಾರ ರೀ ಅವರು. ನನ್ಗೆ ತೊಗೊಂಡಿಲ್ಲ ಅಂದ್ರೆ ಸ್ವಲ್ಪ ವ್ಯಾಪಾರ ಮಾಡಿದ್ರೆ ನನ್ಗೆ ಖುಷಿ ಆಗುತ್ತೆ ರೀ ಅವ್ರದ್ದು. ಅಜ್ಜಾರ್ದು ನೋಡ್ರಿ ತೋರ್ಸಕತ್ತಾರ ಪಾಪ, ತಗೋಮ್ಮ ಅಂತ ಹೇಳಕತ್ತಾರ. ಹಂಗಾಗಿ ನಂಗೆ ಸ್ವಲ್ಪ ತೊಗೊಳಕತ್ತೀನಿ ರೀ. ನೋಡಿರಿ ಫ್ರೆಂಡ್ಸ್, ಈಗ ಇದು ಹೂವು ತೊಗೊಂಡು ಕ್ಯಾರಿ ಬ್ಯಾಗ್ನಾಗ ಹಾಕಿ ಕೊಡಕತ್ತಾರ ಅವರು. ಅವ್ರು ತಗೋ ಅಂತ ಹೇಳಿದ್ದಕ್ಕೆ ತೊಗೊಂಡು ನೋಡಿರಿ. ಸ್ವಲ್ಪ ವ್ಯಾಪಾರ ಮಾಡಿದ್ರೆ ಅವ್ರಿಗೂ ಚಲೋ ಆಗುತ್ತೆ ರೀ. ಹಾಗಾಗಿ ನಾನು ತೊಗೊತಾ ಇದ್ದೀನಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಇಷ್ಟು ಹೂವು ತೊಗೊಂಡೀನಿ ನಾನು. ಈಗ ನಾನು ಕಿಚನ್ಗೆ ಬಂದೀನಿ ರೀ. ಇದು ಚಿಕನ್ 65 ಮಾಡ್ತಾಯಿದ್ದೀನಿ. ಚಿಕನ್ 65 ಪಕೋಡ ರೀ ಇದು. ಚಿಕನ್ ಎಲ್ಲ ವಾಶ್ ಮಾಡ್ಕೊಂಡೀನಿ ರೀ ವಿನೆಗರ್ ಹಾಕಿ. ನಿಮ್ಮ ಹತ್ರ ವಿನೆಗರ್ ಇಲ್ಲ ಅಂದರೆ ನೀವು ಇದು ಲಿಂಬೆಹಣ್ಣು ರಸ ಹಾಕಿ ಎಲ್ಲ ವಾಶ್ ಮಾಡೋದ್ರಿ. ನೋಡಿರಿ, ಮಸಾಲೆ ತೊಗೊಂಡೀನಿ. ಇದು ಚಿಕನ್ 65 ಮಸಾಲ ರೀ. ಅರಿಶಿನ, ಉಪ್ಪು, ಖಾರ ಪುಡಿ. ಇದು ನೋಡಿರಿ ಚಿಕನ್ 65 ಮಸಾಲ ಒಂದು ಪ್ಯಾಕೆಟ್ ಹಾಕೀನಿ, ಮತ್ತು ನಿಮಗೋಸ್ಕರ ತೋರಿಸ್ತೀನಿ ರೀ. ನೀವು ಚಿಕನ್ ಕಬಾಬ್ ಮಸಾಲ ಕೊಡಂದರೆ ಹೊರಗಡೆ ಕೊಡ್ತಾರೆ. ನೋಡಿರಿ, ಎಲ್ಲ ಚಿಕನ್ ಎಲ್ಲ ವಾಶ್ ಮಾಡ್ಕೊಂಡು ನಾನು. ಇದರೊಳಗೆಲ್ಲ ಮಸಾಲೆ ಹಾಕೀನಿ. ಇದು ಫುಡ್ ಕಲರ್ ರೀ, ಬೇಕಾದರೆ ನೀವು ಹಾಕ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡಿರಿ ಫ್ರೆಂಡ್ಸ್. ಅದು ನಿಮ್ಗೆ ಹೋಟೆಲ್ ಸ್ಟೈಲ್, ಹೋಟೆಲ್ನಾಗ ಯಾವ ಥರ ಮಾಡ್ತಾರ ಅದೇ ಥರ ಬೇಕಂದರೆ ನೀವು ಫುಡ್ ಕಲರ್ ಹಾಕ್ರಿ, ಬೇಡ ಅಂದರೆ ಬಿಡಿರಿ. ನಾನು ನೋಡಿರಿ ಫ್ರೆಂಡ್ಸ್, ಈಗ ಒಂದು ಚಮಚ ಮೈದಾ ಹಿಟ್ಟು ಹಾಕೀನಿ ರೀ, ಒಂದೆರಡು ಚಮಚ ಕಾರ್ನ್ಫ್ಲವರ್ ಹಿಟ್ಟು ಹಾಕೀನಿ ರೀ. ಅದು ಚಿಕನ್ ಪಕೋಡ ಹಾಕ್ತಾರಲ್ರಿ ಅದು. ಇದು ನೋಡಿರಿ ಎಳ್ಳು, ಬಿಳಿ ಎಳ್ಳು. ಇದು ಹಾಕೋದ್ರಿಂದ ಭಾಳ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ್ ಇದು ಚಿಕನ್ ಪಕೋಡ. ನೋಡಿರಿ ಫ್ರೆಂಡ್ಸ್, ಈಗ ಎಣ್ಣೆ ಕಾದೈತೆ. ಈಗ ಎಣ್ಣೆ ಮಸ್ತ್ ಕಾಯ್ಬೇಕು ರೀ. ಕಾಯಿಂದ ಇದು ನೋಡಿರಿ ಒಂದು ಲೆಗ್ ಪೀಸು ಮತ್ತು ನಾನು ಫ್ರೀಝರ್ ಒಳಗೆ ಇಟ್ಟಿದ್ದೆ ಒಂದು ಅರ್ಧ ಗಂಟೆ. ಇದೆಲ್ಲ ಎಲ್ಲ ಮಿಕ್ಸ್ ಆಗ್ಬೇಕು ರೀ ಮಸಾಲೆ. ಈಗ ನೋಡಿರಿ, ನಾನು ಫಸ್ಟ್ ಒಂದು ಲೆಗ್ ಪೀಸ್ ಹಾಕೀನಿ. ಹಾಕಿಂದ ಎಲ್ಲ ಒಂದು ಪಕೋಡ ಯಾವುದೆಲ್ಲ ಹಾಕ್ಕೋಬೇಕ್ರಿ, ಒಂದೊಂದು ಒಂದೊಂದು ಹಾಕ್ಕೋಬೇಕ್ರಿ. ಇದು ಜಲ್ದಿ ಪಲ್ಟಿ ಮಾಡಬಾರ್ದ್ರಿ, ಯಾಕಂದರೆ ಜಲ್ದಿ ಹಿಂಗೆ ತಿರುಗಿಸ್ಬಿಟ್ರೆ ಚಮಚಲಿಂದ ಅದು ಎಲ್ಲ ಅಂಟ್ಕೊಂಬಿಡ್ತ್ರಿ ಕೆಳಗೆ. ಹಾಗಾಗಿ ನಾನು ನೋಡಿರಿ ಫ್ರೆಂಡ್ಸ್, ಈಗ ಸ್ವಲ್ಪ ಒಂದು 5 ನಿಮಿಷ ಬಿಡ್ಬೇಕ್ರಿ, ಎಣ್ಣೆ ಒಳಗೆ ಕುಕ್ ಆಗ್ಬೇಕ್ರಿ, ಮಸ್ತ್ ಫ್ರೈ ಆಗ್ಬೇಕದು. ಫ್ರೈ ಆಗಿಂದ ಆಮೇಲೆ ಹೊಳ್ಸೋದ್ರಿ, ಒಂದೊಂದು ಒಂದೊಂದು ಹಾಕ್ಕೊಂಬಿಡತ್ರಿ. ಭಾಳ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ್. ಈ ರೆಸಿಪಿ ನೀವು ಟ್ರೈ ಮಾಡಿರಿ. ನಾನು ಭಾಳ ಈಸಿಯಾಗಿ ತೋರ್ಸೀನಿ ರೀ ಮಾಡೋದು ಮೆಥಡ್ ಚಿಕನ್ ಪಕೋಡದು. ಇದಕ್ಕೆ ಚಿಕನ್ ಕಬಾಬನ್ನು ಹೇಳ್ತಾರೆ, ಚಿಕನ್ 65 ಹೇಳ್ತಾರೆ, ಏನಾರ ಏನು ಹೆಸರ್ಲಿಂದ ಕರಿಬೋದು ರೀ. ಚಿಕನ್ ಕಬಾಬು ಸ್ವಲ್ಪ ಇದು ಲೆಗ್ ಪೀಸ್, ಲಾಲಿಪಾಪು ಆ ಥರಲ್ಲಿಂದ ಮಾಡ್ತಾರಲ್ಲ, ಚಿಕನ್ ಕಬಾಬನ್ನು ಹೇಳ್ಬೋದು, ಲಾಲಿಪಾಪನ್ನು ಹೇಳ್ಬೋದು ರೀ ಇದಕ್ಕೆ.
ನೋಡಿರಿ ಫ್ರೆಂಡ್ಸ್, ಇದು ಲೆಗ್ ಪೀಸ್ ಒಂದೇ ಐತ್ರಿ, ಎರಡು ಹಾಕ್ಕೊಂಬರ್ಬೇಕಿತ್ತು, ಒಂದೇ ನಾನು ಬೇಡ ಅಂತ ಹೇಳಿ ಕಟ್ ಮಾಡಿಸ್ಬಿಟ್ಟೀನಿ ರೀ ಫ್ರೆಂಡ್ಸ್. ಅದು ನೋಡಿರಿ, ಇದು ಎಷ್ಟು ಮಸ್ತಾಗಿತ್ತು ನೋಡಿರಿ ಫ್ರೆಂಡ್ಸ್, ಇದು chicken 65. ಈಗೆಲ್ಲ ಫ್ರೈ ಆಗಿದೆ, ಒಂದು ರೌಂಡ್ ಆಗಿದೆ, ಮತ್ತು ಇನ್ನೂ ಒಂದು ರೌಂಡ್ ಮಾಡ್ಬೇಕು ರೀ. ನೋಡಿರಿ ಫ್ರೆಂಡ್ಸ್, ಇದು ತಗೊಂಬಿಡ್ತೀನಿ. ಕಲರ್ ನೋಡಿರಿ, ಸೇಮ್ ರೆಸ್ಟೋರೆಂಟ್ನಾಗ ಮಾಡ್ತಾರಲ್ರಿ ಅದೇ ಥರ, ಹೋಟೆಲ್ನಾಗ ಯಾವ ಥರ ಮಾಡ್ತಾರೆ ಅದೇ ಥರ ಕಲರ್ ಆಗಿತ್ತಿಲ್ಲ ರೀ ಫ್ರೆಂಡ್ಸ್. ನೀವು ನನಗೆ ಹೇಳ್ಬೇಕು ರೀ ಇದು ಕಲರ್ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಹೇಳಿ. ನೋಡಿರಿ ಫ್ರೆಂಡ್ಸ್, ಈಗ ರೆಡಿ ಆಗಿದೆ, ಎಲ್ಲ ಡಿಶ್ ಔಟ್ ಮಾಡ್ಕೊಂಡಿನಿ ನಾನು.
ಎಲ್ಲೋಗಿದೆಪ್ಪಿ?
ಇಲ್ಲ.
ಹಾಂ, ಬಾ ಇಲ್ಲಿ ಬಾ.
ಇಲ್ಲ.
ಒಣ್ಣೆ ಸೀದಾ ಹಾಕ್ಕೋಬೇಕು, ತಲೆ ಮೇಲೆ ಹಾಕ್ಕೋಬೇಕಪ್ಪಿ. ಒಣ್ಣೆ ಹಂಗೆ ಹಾಕ್ಕೋಬಾರ್ದು, ತಲೆ ಮೇಲೆ ಹಾಕೋ. ಹಾಂ ಬಾ. ಹಾಯ್ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲರಿಗೂ.
ಹಾಯ್ ಎಲ್ಲರಿಗೂ ಹಾಯ್.
ಆರಾಮಿದ್ದೀರಾ ಅಂತ ಹೇಳಪ್ಪಿ.
ಆರಾಮಿದ್ದೀರಾ ಫ್ರೆಂಡ್ಸ್?
ಬಾ.
ಬಾಯ್.
ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿ ನಾನು ಅನ್ಕೊಂತೀನಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಹೊಸ ಬ್ಲಾಗ್ನಲ್ಲಿ ಹೊಸ ರೆಸಿಪಿ ಜೊತೆ. ಈಕಿ ನನ್ನ ಮಗಳು ಜಾರಾ ರೀ. ಹಾಯ್ ಅಂತ ಹೇಳಪ್ಪಿ ಎಲ್ಲರ ಫ್ರೆಂಡ್ಸ್ಗೆ.
ಹಾಯ್.
ಹಾಯ್ ಮತ್ತು ಬಾಯ್. ಮತ್ತೆ ಸಿಗೋಣ ರೀ ಹೊಸ ರೆಸಿಪಿಲಿಂದ ಹೊಸ ಬ್ಲಾಗ್ ಜೊತೆ. Take care, bye friends.
Bye. ಹೇಗಿದ್ದೀರಾ?
<laughs> ಹೇಗಿದ್ರ ಅಂತ ಹೇಳಕತ್ತಾರ ನೋಡಿ ಫ್ರೆಂಡ್ಸ್. Bye, take care.
ಹೇಗಿದ್ದೀರಾ ಫ್ರೆಂಡ್ಸ್?
ಬಾಯ್ ಅಂತ ಹೇಳಪ್ಪಿ.
ಬಾಯ್.
ಬಾಯ್. ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀರಿ. Bye friends.